ರಂಗಪೂಜಾ ದ್ವಾರಸ್ಯಾದಿ ಧ್ವಜ ಅಂತ ಪನ್ನಗ ದ್ವಾರಾರ್ಥ ಬರ್ತದ ಧ್ವಜಮುಟ ಅಗೆಲನು ಬಾರ್ದು ಅಂಚನೆ ಆ ರಡ್ಡು ಮೈಟ್ ದೀಪನು ಗೊತ್ತಾದ ಆ ದೀಪದ ನಡುಟು ದೇವರನ್ನು ನಮ್ಮ ಪೂಜೆ ಮಲ್ತದು. ಆ ದೇವರನ್ನ ಪೂಜೆದ ಪೊರ್ಲುನು ತೂಯಾಂದಾಂಡ ವಿಧಿವರ ವಿಮತಾಂ ಸರ್ವಸಿದ್ಧಿಂ ಲಭೇತಾಂ. ವಿಧಿ ಪ್ರಕಾರವಾದ ನಮ್ಮ ಆ ಭಗವಂತನ ಆರಾಧನೆ ಮಲ್ತಿನಂದಾಂಡ ಸರ್ವಸಿದ್ಧಿಂ ಲಭೇತಾಂ, ನಮ್ಮ ಇಷ್ಟಾರ್ಥಂಕುಳು ದಾದೊಂಡ ಅವೇನ್ ಪೂರ ಕೈಗೂಡಾದ ಕೊಡ್ತೇವೆ. ಪನಗ ವಿಶೇಷವಾದ ರಂಗ ಪನ್ನಗ ಪೊರ್ಲುದ ಪೂಜೆ ಅಂದರ್ಥ. ಪನಗ ಇನ್ನಿತ ದಿನತಾನಿ ಯಜಮಾನ ವರ್ಗರ್ತಾವರ ನಾಗರ ಪಂಚಮಿದ ಪರ್ವಕಾಲಡು Subramanya ದೇವರಿಗೆ ಕೊರ್ನಂಚಿತ್ತನ ರಂಗ ಪೂಜೆ ಸೇವೆನು ಆ Subramanya ಸ್ವಾಮಿ ಸಂತೇಸಡು ಸ್ವೀಕಾರ ಮಲ್ತೊಂದು ಯಾವ ಪ್ರಕಾರವಾದ ನಮ್ಮ ಆಯನ ಆರಾಧನೆ ಮಲ್ತದನ ಆ ರೀತಿದ ಶಾಸ್ತ್ರೋಕ್ತ ಫಲನು ಯಜಮಾನ ವರ್ಗದ ಸಹ ಕುಟುಂಬಕ್ಕೆ ದೇವರ ಅನುಗ್ರಹ ಮಲ್ತು ಕೊರಡು. ಈ ನಡೆಟುಂಟುದು ಏರು ಪೂರ ದೇಹಿಯಿಂದ ಪ್ರಾರ್ಥನೆ ಮಲ್ತೊನ್ಮೇರ ಅಗಲ ಇಷ್ಟಾರ್ಥನ್ ಪೂರ ಕೈಗೂಡಾದು ಕೊರ್ದು ನಲ್ನಾಥ ವಿಜೃಂಭಣೆ ನಮ್ಮ ಆ ಸ್ವಾಮಿನ ಸೇವೆ ಪೂಜೆ ಪುನಸ್ಕಾರ ಮಲ್ಪಿನ ಚಿತ್ತನ ಯೋಗಭಾಗ್ಯ ಇನಿತ ದಿನ ತಾನ್ ರಂಗ ಪೂಜೆನ ಮಲ್ತಿನೇರ್ತಾವರ ಊರುಗಾವಡು ಜನಪದ ಸ್ಥಾನಗಾವಡು ಬರ್ಪಿನಂಚಿತ್ತಿನ ಸಮಸ್ತ ದುರಿತ ಕಷ್ಟಂಕ್ಲೇನು ಪೂರ ಆ Subramanya ದೇವರು ನಾಗದೇವರು ಪರಿಹಾರ ಮಲ್ತು ದೀರ್ಘ ಊರುಗೆ ಎಡ್ಡೆ ಅನುಗ್ರಹ ಮಲ್ತು ದೀರ್ಘ ಪನ್ಪಿನಂಚಿತ್ತಿನ ಸತ್ಕೀರ್ತಿದ ವಾಚರಣ ಆ Subramanya ಸ್ವಾಮಿ ಅನುಗ್ರಹ ಮಲ್ತು ಕೊರ್ದು ಯಜಮಾನ ವರ್ಗದ ಇಷ್ಟಾರ್ಥಂಕುಳು ದಾದೊಂಡ ಅವೆನ್ ಪೂರ ಆ ಸ್ವಾಮಿ ಶೀಘ್ರಾತಿ ಶೀಘ್ರ ಈಡೇರಿಸಾದು ಕೊರ್ದು ಮಾತರೆಗ್ಲ ಸನ್ಮಂಗಲನ ಅನುಗ್ರಹ ಮಲ್ಕೊಡು ಬಂದು ರಂಗಪೂಜದ ಪರ್ವಕಾಲದ ದೇವರನ್ನ ನಡೆಟ್ಟುಂಟು ಭಕ್ತಿನ ಮಲ್ಪಿನಂಚಿತ ಪ್ರಾರ್ಥನೆ. ಗೋವಿಂದ ಗೋವಿಂದ.